ಇದು ನಿನ್ನಿನ ವೀಡಿಯೋನೇ ಫ್ರೆಂಡ್ಸ್, ಕಂಟಿನ್ಯೂ ವೀಡಿಯೋ. ಇನ್ನು ನಿನ್ನೆ ನಾವೆಲ್ಲ ಉಡಿ ಅಕ್ಕಿ ಹಾಕಬೇಕಂತಂದು ಎಲ್ಲ ತಯಾರು ಮಾಡ್ಕೊಂಡು ಹೋಗಿದ್ದೇವಲ್ವ, ಅದ್ರದ್ದು ವ್ಲಾಗೆ. ಇನ್ನು ಮನೆಗೆಲ್ಲ ಅರಿಶಿನದೆಲ್ಲ ಹಚ್ಕೊಂಡು ಬಂದ ಮೇಲೆ ದೇವರಿಗೆ ಉಡಿ ಅಕ್ಕಿ ಹಾಕ್ಲಕ್ಕ ಬಂದಿದ್ದೇವೆ ನಾವು. ಇನ್ನು ನಾವು ಏನೇನು ತೊಗೊಂಡು ಬಂದಿದ್ದೇವಲ್ವ ದೇವರಿಗೆ ಸೀರೆ, ಬಳೆ ಮತ್ತು ಕುಂಕುಮ, ಅರ್ಶಿಣ, ಒಂದು ಹಸುರಂದು ಪುಲ್ಕು ಪೀಸ್ನಾಗ ಇಟ್ಟು ನಮ್ಮ ಮಾಮಿ ಉಡಿ ಅಕ್ಕಿ ಹಾಕ್ಲತ್ತಾರ. ಇನ್ನು ನಾನು ಇದು ಕೋಳಿ ಇರ್ತದಲ್ವ, ನಾವು ಕೋಳಿ ಕೊಯ್ಬೇಕಲ್ವ, ಹಾಗಾಗಿ ಕೋಳಿ ಒಂದು ಕವರ್ನಾಗ ಹಾಕೊಂಡು ತಂದಿರು ನಮ್ಮ ಮಾಮ. ಆ ಕವರ್ಗೆ ಮತ್ತೆ ಒಂದು ಹೋಲ್ ಹಾಕ್ಯಾರ, ಅಂದ್ರೆ ಮಾರಿ ಹೊರಗೆ ಇರ್ಲಕ್ಕಂತಂದು. ಅದು ನಾನೇ ಹಿಡ್ಕೊಂಬಂದಿದ್ದ, ಅದ್ರ ಸಲುವಾಗಿ ನಮ್ಮ ಜಾನುಗ ಅಂಜಿಸ್ಲತ್ತಿದ. ಇನ್ನು ಈ ಕಡೆ ನಮ್ಮ ಮಾಮಿ ಉಡಿ ಅಕ್ಕಿ ಹಾಕ್ಯಾರಲ್ವ, ಒಂದು ಐದು ಮಂದಿ ಉಡಿ ಅಕ್ಕಿ ಹಾಕಬೇಕು. ಹಾಗಾಗಿ ಇನ್ನು ನಾನು ಒಂದು ಐದು ಸಾರಿ ಉಡಿ ಅಕ್ಕಿ ಹಾಕೀನಿ. ಇನ್ನು ನಮ್ಮ ಮಾಮಿ ಹಾಕ್ಯಾರ, ಇನ್ನು ನಮ್ಮ ಇಬ್ಬರು ಮಾಮಿದೇರು ಹಾಕ್ಯಾರ, ಇನ್ನು ನಾನು ಇನ್ನೊಂದು ಇಬ್ಬರು ಹೆಣ್ಮಕ್ಳು ಕಲ್ತು ಟೋಟಲ್ ಐದು ಮಂದಿ ಉಡಿ ಅಕ್ಕಿ ಹಾಕಿ ಇನ್ನು ದೇವ್ರ ಬಲ್ಲಿ ನಮ್ಮ ಮಾಮದು ಕೋಳಿ ಅದು ಕಟ್ ಮಾಡಿಸ್ಕೊಂಡು ಬರ್ತೀನಿ ಅಂತ ನಮ್ಮ ಮಾಮ ಹೋಗ್ಯಾರ. ಇನ್ನು ನಾವೆಲ್ಲ ನಮಸ್ಕಾರ ಅದು ಮಾಡಿ ಅದು ಮಾಡಿ ಇನ್ನು ನಾವು ಮನೆಗೆ ಬಂದೇವಿ. ಮನೆಗೆ ಬಂದು ಇನ್ನು ನಾನು ನಮ್ಮದು ಮಾಮಿ ಅಂದ್ರೆ ನಮ್ಮ ಸಣ್ಣ ಮಾಮಿ ಉಪವಾಸ ಇದ್ದೇವೆ. ಅವರು bonal ಆಗತನ ಊಟ ಮಾಡೋದಲ್ಲ, ನಾನು bonal ಎತ್ಕೋತೀನಲ್ವ, ಹಾಗಾಗಿ ನಾನು ಉಪವಾಸ ಇರಬೇಕಾಗಿತ್ತು. ಇನ್ನು ಅವತ್ತು ಹೆಂಗಿದ್ರು ಭೀ ನಂದು ಶುಕ್ರವಾರ ಇತ್ತು, ಒಂದೇ ಟೈಮ್ ಊಟ ಮಾಡ್ತಿದ್ದೆ, ಹಾಗಾಗಿ ನಾನು ಉಪವಾಸ ಕಂಟಿನ್ಯೂ ಉಪವಾಸ ಇರಬೇಕಿತ್ತು. ಇನ್ನು ಇಬ್ಬರು ಬೇಕಂದ್ರೆ ನಾಷ್ಟ ಮಾಡ್ಕೊಂಡು ತಿಂದಿದ್ದೇವೆ ನಾವು. ಇನ್ನು ನಮ್ಮ ಬರೋದು ನಮ್ಮ ಮಕ್ಳಿಗೆ ಮತ್ತು ಇನ್ನು ನಮ್ಮ ಮನೆಯವ್ರು ಭೀ ಬಂದಿರು, ಅಲ್ಲಿ ತನಕ ಅವರಿಗೆ ಊಟ ಮಾ ಕೊಟ್ಟೇವಿ. ಇನ್ನು ನಮ್ಮ ಅತ್ತೆ ಮಾಮ ಎಲ್ಲರೂ ಊಟ ಮಾಡೋರು. ಅಲ್ಲಿಗೆ ಇನ್ನು bonal ready ಮಾಡಬೇಕಲ್ವ, ಇನ್ನು ಹೋಗೋ bonal ಸಲುವಾಗಿ ಅಂತಂದು ಇನ್ನು ರೆಡಿ ಮಾಡತ್ತಿದ್ದೇವೆ. ಈ ಥರದೊಂದು ದೊಡ್ಡದು ತೆಮ್ಗಿ ಇರ್ತದಲ್ವ, ಅಂದ್ರೆ ಕಳಸ ಮಾಡ್ಲಕ್ಕಂತಂದು ಅದು bonal ಮಾಡ್ಲಕ್ಕಂತಂದು ತೊಗೊಂಡು ಅದಕ್ಕೆ ಫುಲ್ಲು ಎಣ್ಣೆ ಹಚ್ಚಿ, ಒಳ್ಳೆಣ್ಣೆ ಹಚ್ಚಿ, ಅದಕ್ಕೆ ಅರ್ಶಿಣ ಹಚ್ಚಿ, ಮತ್ತು ಅಮ್ಮವಾರ ರೂಪ ಇರ್ತದಲ್ವ, ಕಣ್ಣು, ಐಬ್ರೋ, ಏನಂತಾರೆ ಮೂಗು, ಮೂಗಿಗೆ ನತ್ನಿ ಮತ್ತು ಹಣೆ ಮೇಲೆ ಬೊಟ್ಟು, ಇದೆಲ್ಲ ತ ನಮ್ಮದು ನಾದಿನಿ ಮಾಡ್ಲತ್ತಾರ. ಅಂದ್ರೆ ಇದೆಲ್ಲ ಪ್ರಿಪ್ರೇಷನ್ ಅವ್ರಿಗೆ ಗೊತ್ತು, ಯಾಕಂದ್ರೆ ಅವರು ಇಯರ್ ಇಯರ್ ಮಾಡ್ಕೋತ ಬರ್ತಾರೆ, ಅವ್ರಿಗೆ ಗೊತ್ತು. ಬಟ್ ನಮಗೇನು ಗೊತ್ತಿಲ್ಲ. ನಾನಾರ ಫಸ್ಟ್ ಟೈಮ್ ಅಂದ್ರೆ ಬ ಅಂದ್ರೆ ಹೋಗಿದ್ದ ಫಸ್ಟ್ ಟೈಮ್ ಒಂದು ಏಳು ಎಂಟು ವರ್ಷದ ಹಿಂದೆ, ಅಂದ್ರೆ ಮ್ಯಾರೇಜಾಗಿ ಸ್ಟಾರ್ಟಿಂಗ್ನಾಗ ಅಷ್ಟೊಂದು ನೆನಪಿಲ್ಲ. ಬಟ್ ಈಗ ಹೋಗಿನಲ್ವ, ಇನ್ನು ಈಗ ವೀಡಿಯೋ ಮಾಡತ್ತೀನಿ, ಅಷ್ಟೊಂದು ನೆನ್ಪು ಇರ್ತದೆ ಅಂದ್ಕೊಂಡೀನಿ. ಇನ್ನು ಅವ್ರಿಗೆ ಗೊತ್ತು ಅಂತಂದು ಅವರಿಬ್ಬರು ಅಂದ್ರೆ ನಮ್ಮ ಮಾಮಿ ಮತ್ತು ನಮ್ಮ ನಾದಿನಿ ಇಬ್ಬರು ರಿ ಪ್ರಿಪ್ರೇಷನ್ ಮಾಡತ್ತಾರ ಅದ್ರ ಬ ಬೋನಾಲ್ಕ. ಫುಲ್ ಎರಡು, ಒಂದು ಇದು ದೊಡ್ಡದು ಕಳಸದ ಮೇಲೆ ಮತ್ತೊಂದು ಸಣ್ಣ ತೆಮ್ಗಿ ಇಡ್ತಾರೆ. ಹಾಗಾಗಿ ಎರಡು ಪ್ರಿಪ್ರೇಷನ್ ಮಾಡತ್ತಾರ. ಒಂದಕ್ಕೂ ಇದು ಒಂದೇ ಅಂತಿಲ್ಲ, ಅಮ್ಮವಾರ ರೂಪ ಅಂತಿಲ್ಲ, ಅಮ್ಮವಾರ ರೂಪ, ತ್ರಿಶೂಲ, ಓಮು, ಏನೇನೋ ಒಬ್ಬೊಬ್ಬರು ಒಂದೊಂದು ಥರ ಇತ್ತು ಕಳಸ ನೋಡುರಂದ್ರೆ. ಬಟ್ ನಮ್ಗೆ ಇದು ಸಿಂಪಲ್ಲು ಚಂದ ಅನ್ನಿಸ್ತು ಅಮ್ಮವಾರ್ದು ಅಲ್ಲ. ಹಾಗಾಗಿ ಇನ್ನು ಈ ಕಡೆಲ್ಲ ನಮ್ಮ ಮಾಮಿ ಅದೆಲ್ಲ ತಂದ ಮೇಲೆ ಬೈಂದು ಮೇನ್ ತಪ್ಪಲು ಇದ್ದಿದ್ದು ಬೇಂದು, ಅದ್ರ ಸಲುವಾಗಿ ನಮ್ಮ ಮಾಮಗೆ ಬೈಂದು ತಪ್ಪಲು ಸಲುವಾಗಿ ನಮ್ಮ ಮಾಮಿ ಬೈದರು ಭೀ, ಯಾಕಂದ್ರೆ ಬೈನ್ ತಪ್ಪಲು ತರ್ರಿ, ನಾವು ಫಸ್ಟ್ bonal ಮಾಡ್ತೇವೆ ಅಂತಂದ್ರೆ. ಬಟ್ ನಮ್ಮ ಮಾಮ ತಂದು ಕೊಟ್ಟಿರಲಿಲ್ಲ.
ಸಿಟಿನಾಗ ಬಂದು ಹೋಗಿ ಒಂದು ನಾಲ್ಕು ನಾಲ್ಕು ಎಲೆ ಹಂಗೆ ತಂದು ಕೊಟ್ಟರು. ಬಟ್ ಅವು ಸಾಕಾಗಲಿಲ್ಲ. ಮತ್ತು ನಮ್ಮ ಅಮ್ಮು, ನಮ್ಮ ಮಾಮಿ ಮತ್ತು ನಾನು ಮೂವರು ಹೋಗಿ ಗುಂಜಿ ಗುಂಜಿ ಹೋಗಿ ತೊಗೊಂಡು ಬಂದಿದ್ದೇವೆ. ಬೈನ್ ತಪ್ಪಲು ಹೆಚ್ಚಿಗೆ ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ತಂದು ಇನ್ನು ಅದಕ್ಕೆ ಕಳ್ಸದಾಗ ಏನೇನು ನೈವೇದ್ಯ ಮಾಡಿರ್ತೇವಲ್ವ ದೇವ್ರಿಗೆ, ಅದೆಲ್ಲ ಎಣ್ಣೆ ಹೋಳ್ಗೆ, ಅನ್ನ, ಪಲ್ಯ ಮತ್ತು ಬಜ್ಜಿ, ನಾವು ಏನೇನು ದೇವ್ರಿಗೆ ನೈವೇದ್ಯ ಕೊಡಬೇಕಲ್ವ ಅದೆಲ್ಲ ಆಲ್ರೆಡಿ ಮುಂಜಾನೆ ಮಾಡಿ ದೇವ್ರಿಗೆ ಸಪ್ರೇಟ್ ಮಾಡಿ ತೆಗೆದಿಟ್ಟಿದ್ದೇವೆ. ಹಾಗಾಗಿ ಅದೆಲ್ಲ ಅದ್ರೊಳಗೆ ತುಂಬಿ ಮತ್ತು ಅದಕ್ಕೆ ಬೈನ್ ತಪ್ಪಲು ಸುತ್ತ ಇಡಬೇಕು. ಇಟ್ಟು ಮತ್ತು ಅದ್ರ ಮೇಲೆ ಇನ್ನು ನಾವು ಇನ್ನೊಂದು ಸಣ್ಣದು ಚೆಂಬು ಮಾಡಿದ್ದೇವಲ್ವ ಅದು ಇಟ್ಟು ಅದ್ರ ಮ್ಯಾಲೆ ಒಂದು ಪ್ಲೇಟ್ ಇಟ್ಟು ಪ್ಲೇಟ್ ಮೇಲೆ ದೀಪ ಇಡಬೇಕು ನಾವು. ಅಂದ್ರೆ ದೀಪ ಮಾಡಿರು ನಮ್ಮ ಮಾಮಿ ಆಲ್ರೆಡಿ ದೊಡ್ಡ ದೀಪ ಇರ್ತದಲ್ವ, ಈಗ ನಾವು ಕಳ್ಸಕ್ಕೆ ಹೆಂಗೆ ದೀಪ ಹಚ್ತೇವಲ್ವ ಆ ಥರದ್ದು. ಇನ್ನು ಮ್ಯಾಗಿನ ತೆಮ್ಗೆಗೆ ಭೀ ನಮ್ಮ ಮಾಮಿ ನೈವೇದ್ಯ ಹಾ ತುಂಬ್ಲತ್ತಿರು. ಇನ್ನು ಇದಕ್ಕೆ ನಾವು ಇನ್ನೂ ಹೂವು ಕಟ್ಟಿಲ್ಲ. ಆ್ಯಕ್ಚುಲಿ ಹೂವು ಬೊಕ್ಕುಳವ. ಫಸ್ಟು ಇಟ್ಟು ನೋಡಮಿ ಅಂತಂದು ಇಡ್ಲತ್ತಿದ್ದೇವೆ. ಯಾಕಂದ್ರೆ ಇದು ತಯಾರು ಮಾಡಿ ಇಟ್ಟೇವಿ ಅಂದ್ರೆ ಬೋನಾಲು ನಾವು ಮತ್ತೆ ಜಲ್ದಿ ರೆಡಿಯಾಗಿ ಮತ್ತು ಹೋಗ್ಬೋದು ಅಂತಂದು.
ಹ್ಮ್ ಇಟ್ಟಿ ಮ್ಯಾಗ ದೀಪ ಇಟ್ಲ. ಸತ್ತಿ ಇಟ್ಟು ನೋಡ್ರಿ, ದೀಪ ಕಾಣಲತ್ತು. ದೀಪಕ್ಕೆ ಏನ್ ಬಿ ಹತ್ತಲಾಯ್ತು ಅಂದ್ರೆ ಇಡ್ಲ ಬರ್ತದೆ.
ಬಟ್ ಆ್ಯಕ್ಚುಲಿ ಏನಾಗ್ಯದಂದ್ರೆ ಈ ಕಡೆ ಇದು ರೆಡಿ ಮಾಡಿ ನಾವು ನಾನು ರೇ ನನ್ನ ಮಕ್ಳಿಗೆ ಇಬ್ರಿಗೆ ಭೀ ರೆಡಿ ಮಾಡೀನಿ.
ಇನ್ನ ಹೂವದೆಲ್ಲ ಕಟ್ಲಕ್ ಬರಲ್ರಿ, ಮ್ಯಾಗಿನ್ ಕಿಟ್ಟು ಈಗ ಸುಮ್ಮನೆ ಐತಿ ನೋಡ್ರಿ, ಇನ್ನೊಂದ್ ಸರಿ ತೆಗಿಲ ಬರ್ತದೆ.
ರೆಡಿ ಮಾಡಿ ನಾ ರೆಡಿಯಾಗಿ ಆಗಷ್ಟೇ ಇನ್ನು bonal ಹೊಂಟದ ಅಂಬಡ್ಗೆನೆ ಮಳೆ ಸ್ಟಾರ್ಟ್ ಆಯಿತು.
ಹೂವ ಕಟ್ಲಕ್ ಬರ್ಲಿ, ಇದೆಲ್ಲ ಇಟ್ಟು ಇದು ಚಂದ ಕೂಡ್ಬೇಕು. ಕುತ್ತಿಗೆ ತೆಮ್ಗಿ ಕುತ್ತಿಗೆ
ಹಾಗಾಗಿ ಮಳೆಗೆ ಇರ್ತೇವೆ ವೇಟ್ ಮಾಡಮ್ಮಿ, ಇನ್ನು ಮಳೆ ಕಮ್ಮಿ ಆಯ್ತದೇನು ಅಂದ್ಕೊಂಡೇವಿ. ಆ್ಯಕ್ಚುಲಿ ಮಳೆಗೆ bonal ಹಿಡ್ಕೊಂಡು ಫುಲ್ಲು ಎಲ್ಲರೂ ತಯಾರಾಗಿ ಬಂದರು. ಬಟ್ ನಾವೇ ಇನ್ನು ನಾವು ಜಲ್ದಿ ರೆಡಿ ಆಗಿದ್ದೇವೆ ಖರೆ, ಮಳೆ ಸಲುವಾಗಿ ವೇಟ್ ಮಾಡಿದ್ದೇವೆ. ಮಳೆ ಕಮ್ಮಾಗಲ್ಲೋದ್ರು ಮಳೆಗೆ ತೊಗೊಂಡು bonal ಹೋಗ್ಲತ್ತಿರು. ಹಾಗಾಗಿ ಫಸ್ಟು ಇಲ್ಲಿ ಕಳಸನೆ ರೆಡಿ ಮಾಡ್ಬೇಕಂತಂದು ರೆಡಿ ಮಾಡತ್ತೇವಿ. ಇನ್ನು ನಮ್ಮ ಮಾಮಿಗೆ ಮ್ಯಾಗ ಭೀ ಬೈನ್ ತಪ್ಪಲು ಇಡ್ಬೇಕಂದೇವಿ. ಬಟ್ ಕೊ ಹೂವನ್ನೇ ಫುಲ್ಲು ಜಾಸ್ತಿ ಆಗಿದ್ದ ಸಲುವಾಗಿ ಇಡ್ಲಕ್ಕಾಗಿಲ್ಲ.
ಟೈಟ್ ಮಾಡ್ಬಿಟ್ರಿ.
ಇನ್ನು ಆ್ಯಕ್ಚುಲಿ ಇಲ್ಲಿ ಇಟ್ಕೋಬೇಕಂತ ಇಟ್ಕೊಳಕ್ಕಾದ್ರೂ ಭೀ ಹೂವು ಜಾಸ್ತಿನೇ ತಂದಿರು ನಮ್ಮ ಮಾಮ.
ಹ್ಮ್ ಹಂಗೆ. ಹ್ಮ್
ಹಾಗಾಗಿ ಇನ್ನು ಈ ಥರ ದೀಪ ರೆಡಿ ಮಾಡಿ ಇನ್ನು ಇದಕ್ಕೆ ನಾವು ಮತ್ತು ಏನಂತಾರೆ ವೀಳ್ಯದೆಲೆ ಅವೆಲ್ಲ ಇಟ್ಕೋಬೇಕು. ಇನ್ನು ಈ ವೀಳ್ಯದೆಲೆ ಭೀ ಇಲ್ಲೇ ನಮ್ಮ ಮಾಮವ್ರು ಹಚ್ಚಾರ ಗಿಡ, ಅದ್ರದ್ದೇ ವೀಳ್ಯದೆಲೆ ಎಷ್ಟು ಅಡಲ್ಕವ ಅಂದ್ರೆ ಫುಲ್ಲು ದೊಡ್ಡ ದೊಡ್ಡ ಅಂದ್ರೆ ನಂಬಲ್ಲಿ ನಂಬಲ್ಲಿ ತೋಟ ಇತ್ತು.
ನಮ್ಮ ಊರಾಗ ಈಗ ಎಷ್ಟು ದೊಡ್ಡ ನೋಡ್ರಿ ಎಲಿಗಳು. ನಮ್ಮ ಜನ ಫ್ರೆಂಡ್ಸ್, ನಮ್ಮ ಅಮ್ಮ ಫಾಸ್ಟ್ ಫಾಸ್ಟ್ ಅಂತಾರೆ. ಅದ್ಯಾಕ ಹ್ಮ್
ನಾವು ಸಣ್ಣದಂದ್ರೆ ಸಣ್ಣಂದಿರ್ಲಕ್ಕಿಲ್ಲ, ನನ್ನ ಮ್ಯಾರೇಜ್ಕಿನ್ನ ಮುಂಚೆ ಅಲ್ಲೇ ಭೀ ಈ ಥರನೇ ಇರ್ತೀವಿ.
ನಿನ್ನ ಮಮ್ಮ ಆಯ್ತು.
ಬಟ್ ಇಲ್ಲಿ ಮನೆ ಹಚ್ಚಿವೆ ಇಷ್ಟು ದೊಡ್ಡ ದೊಡ್ಡ ಆಗ್ಯಾವಲ್ವ, ಹಾಗಾಗಿ ನಿಮಗೆಲ್ಲ ತೋರಿಸ್ಲತ್ತೀನಿ. ಇನ್ನು ಈ ಕಡೆ bonal ಹೋಗ್ಲತ್ತರು ಇನ್ನೊಂದು ತುಂಬಿ ತೆಮ್ಗಿ ರೆಡಿ ಮಾಡತ್ತಾರ ನಮ್ಮ ಮಮ್ಮಿ.
ಹ್ಮ್
bonal ಮನೇಲಿಂತು ಹೊರಗೆ ಬಾಗ್ಲಕ್ಕೆ ಹೋಗೋದು, ನಾ ಎತ್ಕೋತೀನಲ್ವ, ಎತ್ಕೊಂಡಿದ್ಮೇಲೆ ಅದು ನೀರದು ಇದು ಮಾಡ್ಬೇಕಂತಂದು ರೆಡಿ ಮಾಡತ್ತಾರ. ಇನ್ನು ಹಾಗೆ ಆರ್ತ್ಕಿ ತಟ್ಟೆ ರೆಡಿ ಮಾಡ್ಲತ್ತಾರ. ಒಂದು ಮನೇಲಿಂತು ಒಂದು ಕಳ ಬೋನಾಲು ಮತ್ತು ಆರ್ತ್ಕಿ ಪ್ಲೇಟ್ ಹೋಯ್ತದ, ಹಾಗಾಗಿ ಅದು ರೆಡಿ ಮಾಡತ್ತಾರ.
ಇಲ್ಲಿಂದ ಗುಡಿ.
ಇನ್ನು ಇದು ರೆಡಿ ಆಗಟ್ಕೆನೆ ನಮ್ಗೆ ಮಳೆ ಸ್ಟಾರ್ಟ್ ಆಗಿತ್ತು. ಇನ್ನು ನಾವು ನಿಂತೀವಿ ಅಂತ ಹೇಳಿನಲ್ವ, ನಿಂತೇವಿ, ವೇಟ್ ಮಾಡ್ದೇವಿ. ಬಟ್ ಆಗಲ್ಲೋಯ್ತು. ಎಲ್ಲರೂ ಬಂದಾರ ಬಂದಾರ ಬರ್ರಿ ಬರ್ರಿ ಅಂತ ನಮ್ಮ ಮಾಮ ಅಂತೂ ಇಲ್ಲಿ ಪೂಜೆ ಮಾಡತ್ತಾರಲ್ವ, ಅವರು ಫುಲ್ ಹಡವಿಡಿ ಹಡವಿಡಿ ಮಾಡೋರು ನಮ್ಮ ಸಣ್ಣ ಮಾಮ ಅವರು. ಹಾಗಾಗಿ ಫುಲ್ ಹಡವಿಡಿ ಮಾಡಿದ ಸಲುವಾಗಿ ನಮ್ಮ ಮಳೆಗೆ ನಡೆದಿದ್ದೇವೆ. ನೋಡ್ಬೋದು, ಮಳೆ ಅಂದ್ರೆ ನಮ್ಮ ಮನೆಯವ್ರದ್ದು ಅಂಗಿ ಎಲ್ಲ ತೆಗೆದು ಹೋಗ್ಯದ.
ಅಕ್ಕ ಮಾಡ್ದ.
ಅವ್ರು ಬಂದರು ಒಂದು ಎರಡು ಗಂಟೆಗೆ ಹಂಗೆ. bonal ಸ್ಟಾರ್ಟ್ ಆಗಿದ್ದು ಮೂರುವರೆ ನಾಲ್ಕಕ್ಕೆ ಹಂಗೆ. ಇನ್ನು ಅವ್ರು ಬರೋದು ಊಟ ಮಾಡಿ ಇನ್ನು ರೆಡಿ ಆಗಿದ್ದೇವೆ ಎಲ್ಲರೂ. ರೆಡಿಯಾಗಿ ನನ್ನ ಮಕ್ಕಳು ಜಾನು ಮಕ್ಕೊಂಡಳು ಆಲ್ರೆಡಿ. ರೆಡಿಯಾಗಿ ಒಂದೊಮ್ಮೆ ತಿರುಗಿ ಫೋಟೋ ಗೀಟೋ ಇಳಿಸ್ಕೊಂಡು ಎಲ್ಲ ಮಾಡಿ ಮಕ್ಕೊಂಡು ಬಿಟ್ಟಳು. ಹಾಗಾಗಿ ಆಕಿ ಮಂಗ್ಸೆ ನಾವು ನಡೆದಿದ್ದೇವೆ. ಇಲ್ಲಿ ನಮ್ಮ ಮಾಮ ಇರ್ತಾರೆ, ಇನ್ನೊಬ್ಬರು ಮಾಮ ಅವರು ನೋಡ್ಕೋತಾ ಇರ್ತಾರೆ. ಆಮೇಲೆ ನಡ್ಬರ್ಕ್ ಬಂದು ನಮ್ಮ ಮನೆಯವ್ರು ತೊಗೊಂಬರ್ಲಾಕ ಬರ್ತದಂತಂದು ಇನ್ನು ಗಡಿಬಿಡಿ ಗಡಿಬಿಡಿದಾಗ ಪೂಜೆ ಅದು ಮಾಡಿ ಇನ್ನು ಟೆಂಗ್ ಹೊಡೆದ್ರು. ಮತ್ತು ತುಂಬಿ ತೆಮ್ಗಿ ಇತ್ತಲ್ವ, ಅದು ಬಾಗಿಲು ಮುಂದೆ ಹಾಕ್ಯಾರ. ಇಲ್ಲಿ ಎಲ್ಲ ಮುಂದೆ ಅಂದ್ರೆ ಮುಂದೆ ಎಲ್ಲ ಪೋತ್ರಾಜ ಅದು ಕುಣ್ಕೋತ ಹೋಯ್ತಾರೆ. ಇನ್ನು ಹಿಂದೆ ಬೋನಲ್ಗಳು ಬರ್ತಾವ. ಇನ್ನು ಫುಲ್ ಊರಾಗ ಒಂದೊಂದು ಕಂಪಲ್ಸರಿ ಮನೆಗೆ ಒಂದೊಂದು bonal ಯಾರ್ಯಾರು ಇಷ್ಟ ಇತ್ತು ಅವ್ರು ಮಾಡ್ತಾರೆ. ಇನ್ನು ನಾನಂತೂ ಇಷ್ಟು ಬೋನಲ್ದಾಗ ಎಲ್ಲಿದ್ದೀನಂತ ಹುಡುಕ್ರಿ ಒಂದು ಸರ್ತಿ ಗೊತ್ತಾಯ್ತದ. ಆ್ಯಕ್ಚುಲಿ ನಾನು ಹೇಳ್ತೀನಿ ಕೇಳ್ರಿ, ನಾನು ಇದ್ದಿದ್ದು ಲಾಸ್ಟು ಲಾಸ್ಟ್ bonal ನಿಂತೀನಿ ನೋಡ್ರಿ, ಅಲ್ಲಿ ನಾನೇ ಇದ್ದೀನಿ. ಯಾಕಂದ್ರೆ ನಾನು ಅದ್ರದ್ದು ಒಳಗೆ ಹೋಗ್ಬೇಕಂದ್ರೆ ನಂಗೆ ಅಂಜಿಕೆ ಐತವ, ಅದ್ರ ಸಲುವಾಗಿ ಹೋಗಿಲ್ಲ. ಯಾಕಂದ್ರೆ ಈಗ bonal ತೊಗೊಂಡು ಆ ಬಾಜಾ ಸೌಂಡಿಗೆ ಅದು ಹಲ್ಗೆ ಅದು ಸೌಂಡ್ ಇರ್ತದಲ್ವ, ಬಡಿಯೋದು ಬ್ಯಾನ್ ಅದು ಸೌಂಡು, ಆ ಸೌಂಡಿಗೆ ಯಾರ್ಯಾರಿಗೆ ಯಾವಾಗ ಯಾವಾಗ ಮೈಯಾಗ ಬರ್ತದ ಗೊತ್ತಾಗಲ್ಲ. ಹಾಗಾಗಿ ನಾನು ನಡ್ಬರ್ಕ್ ಹೋಗಲೇ ಹೋದೆ. ಯಾಕಂದ್ರೆ ಅವ್ರದ್ದು ನೋಡ್ರೆ ನಂಗೆ ಅಂಜಿಕೆ ಬರ್ತಾವ. ಸುಮ್ಮ ನನ್ನ ದೂರ ಇದ್ರೆ ಆಗೋಯ್ತು. ಯಾಕಂದ್ರೆ ಮಳೆ ಭೀ ಹೊಂಟದ, ಹಾಗಾಗಿ ಮಳೆ ಹೋಗಿ ಎಲ್ಲರ ಕಾ ಜರುಗ್ತು ಇಲ್ಲ ಒಬ್ರಿಗೆ ಒಬ್ರಿಗೆ ಹಚ್ಕೊಂಡು ಬಿದ್ದೇವಿನ ಅಂತಂದ್ರೆ ನಾ ಅದಕ್ಕೆ ಹಿಂದಿದ್ದ. ಇನ್ನು ನಮ್ಮ ಮಾಮಿಯವ್ರು ಇಬ್ಬರು ಸಪೋರ್ಟ್, ಆ ಕಡೊಬ್ರು ಈ ಕಡೊಬ್ರು ಅವರಿದ್ರು. ಇನ್ನು ಅಲ್ಲಿ ತನಕ ನಮ್ಮ ಜಾನು ಅಮ್ಮು ಅಮ್ಮು ಇದ್ದಳು, ನಮ್ಮ ಮನೆಯವ್ರಿಗೆ ಕರ್ಕೊಂಡು ಬಂದಿರು. ಇನ್ನು ಜಾನು ಮನೆಗೆ ಮಕ್ಕೊಂಡಳು, ಹಾಗಾಗಿ ನಾವು ಆಕೆಗೆ ತೊಗೊಂಡು ಬಂದಿಲ್ಲ. ಇನ್ನು ಇನ್ನು ಒಳಗೆಲ್ಲ ಫುಲ್ಲು ಕಮಲ್ ಹೂವಿದು ಅಲಂಕಾರ ಮಾಡಿರೋದು ಆ ದೇವ್ರಿಗೆ. ಇನ್ನು ಅಲ್ಲಿಂದೆಲ್ಲ ಫುಲ್ ಇದು ಮಾಡ್ಕೊಂಡಿದ್ಮೇಲೆ ಇನ್ನು ಇಲ್ಲಿ ಒಂದು ಐದು ಸುತ್ತು ಗುಡಿ ಹಾ ಸುತ್ತ ಹಾಕ್ತಾರೆ. ಬಟ್ ಗುಡಿ ಎಷ್ಟು ದೊಡ್ಡದಂದ್ರೆ ಐದು ಸುತ್ತು ಹಾಕಡಿಗೆನೆ ಮಿನಿಮಮ್ ಟೂ ಅವರ್ಸ್ ಹತ್ತತ್ತ, ತ್ರೀ ಅವರ್ಸ್ ಹತ್ತತ್ತ. ಅದ್ರೊಳಗೆ ಬೇರೆ ಮತ್ತು ಪೋತ್ರಾಜಿ ಅದು ಇರ್ತಾರಲ್ವ, ಅವರೆಲ್ಲ ಕುಣಿಬೇಕಲ್ವ, ಹಾಗಾಗಿ ಫುಲ್ಲು ಒಂದು ಟೂ ಅವರ್ಸರ ಹಿಡ್ದಿರ್ಬೇಕು ಅನ್ಕೋತೀನಿ ಒಂದು ಐದು ಸುತ್ತು ಹಾಕತನ್ನೇ.
ಇನ್ನು ಇಲ್ಲಿ ನಮ್ಮ ಮನೆಯವರು ವೀಡಿಯೋ ಮಾಡತ್ತಾರಲ್ವ, ಅವರು ನಮ್ಮ ಅಮ್ಮಂದು ಅದೆಲ್ಲ ವೀಡಿಯೋ ತೆಗಿಲತ್ತಾರ ಸ್ವಲ್ಪ. ಅಂದ್ರೆ ಆಕಿ ರೆಡಿ ಆಗಿದ್ದು. ಬಟ್ ಈ ಡ್ರೆಸ್ಸು ನಾನು ಹೊಲ್ದಿದ್ದು, ನಿಮ್ಗೆಲ್ಲರಿಗೂ ಆಲ್ರೆಡಿ ನನ್ನ ವ್ಲಾಗ್ ಯಾರ್ಯಾರು ನೋಡ್ತೀರೋ ಅವರಿಗೆಲ್ಲ ಗೊತ್ತಿರ್ತದ. ಈ ಡ್ರೆಸ್ಸು ನಾನೇ ಹೊಲ್ದಿದ್ದು. ನನ್ನ ಇಬ್ಬರು ಮಕ್ಕಳಿಗೆ ಸೇಮ್ ಡ್ರೆಸ್ ಹೊಲ್ದೀನಿ. ಫಸ್ಟ್ ಟೈಮ್ ಹಾಕೀನಿ. ಇಬ್ಬರು ಎಷ್ಟು ಚಂದ ಕಾಣತ್ತೀರಿ ಗೊತ್ತಾ? ಅಂದ್ರೆ ನಮ್ಮ ಮಾಮಿಯವರೆಲ್ಲ ಲತ್ತಿರು ಚಂದ ಹೊಲ್ದಿದ್ದಿ, ಇಬ್ರಿಗೆ ಭೀ ಸೂಟ್ ಆಗ್ಲತ್ತಾವ ಕಲರ್ ಅಂತಂದು ಇಬ್ಬರು ಸೂಪರ್ ಕಾಣತ್ತಿರು. ಇನ್ನು ಜಾನು ಮನ್ಯಾಗ ಮಕ್ಕೊಂಡಾಳಲ್ವ, ಇಲ್ಲಿಗೆ ಬರೋದನ್ನೇ ನಮ್ಮ ಮನೆಯವ್ರು ಹೋಗಿ ಅಂದ್ರೆ ತೊಗೊಂಡು ಬಂದಾರ. ನಮ್ಮ ಮಾಮಿ ಹೋಗಿರು, ನಮ್ಮ ಮನೆಯವ್ರು ಹೋಗಿರು, ಹೋಗಿ ಕರ್ಕೊಂಬಂದಾರ ಜಾನುಗು. ಇನ್ನು ಒಂದು ಐದು ಸುತ್ತ ಆಗೋದು, ಮತ್ತೆ ಒಂದು ತೆಂಗು ಹೊಡ್ದು ಗುಡಿ ಒಳಗೆ ಕರ್ಸ್ಕೊಂಡು bonal ಇರ್ತದಲ್ವ ಅದು ಇಳಿಸ್ಕೊಂಡು ಅದ್ರೊಳಗಿಂದೆಲ್ಲ ನಾವು ನೈವೇದ್ಯ ಅದು ಎಲ್ಲ ತಂದಿದ್ದೇವಲ್ವ, ಅದೆಲ್ಲ ಅಲ್ಲೇ ದೇವ್ರ ಬಳಿ ಇಟ್ಬಿಡಬೇಕು. ಇಟ್ಟು ಅದು ಮ್ಯಾಗಿನ ದೀಪ ಎಲ್ಲ ತೆಗ್ದು ಅಲ್ಲೇ ಇಟ್ಟು ನಾವು ಖಾಲಿ ಕಳಸ ಅಷ್ಟೇ ತೊಗೊಂಡು ಹೋಗ್ಬೇಕು. ನಮ್ಮ ಮನೆಗೆ ನಮ್ಮದು ಏನೇನು ತೆಮ್ಗಿ ಅವಲ್ವ ಅವು ಅಷ್ಟೇ ತೊಗೊಂಡು ಹೋಗಬೇಕು. ಹಾಗಾಗಿ ಇನ್ನು ಇವೆಲ್ಲ ಒಳಗೆ ಬೋನಲ್ಗಳೆಲ್ಲ ಒಳಗೆ ತೊಗೊಂಡು ಹೊಂಟಿದ್ದೇವೆ. ಇಲ್ಲಾದ್ರೂ ಭೀ ನಾನು ಲಾಸ್ಟೇ ಇದ್ದೀನಿ, ಯಾಕಂದ್ರೆ ನಿಧಾನವಾದ್ರೂ ಪರವಾಗಿಲ್ಲ ಹಳ್ಳು ಹೋಗಮಿ ಅಂತ ನಮ್ಮ ಮಾಮಿ ಹೇಳಿದ ಸಲುವಾಗಿ ನಾವು ಹಳ್ಳಿಗೆ ಹೋಗಿದ್ದೇವೆ. ಹೋಗಿ bonal ಅದು ಇಳಿಸ್ತನೇ ನಮ್ಮ ಜಾನು ಕರ್ಕೊಂಬಂದಿರು ಮನೆಗೆ ಹೋಗಿ. ಹಾಗಾಗಿ ನಮ್ಮ ಜಾನು ಕೂಡ ಪೋತ್ರಾಜ್ ಅದು ಡ್ಯಾನ್ಸ್ ಮಾಡ್ಲತ್ತಿರು, ಅದೆಲ್ಲ ನೋಡ್ಕೊತಾ ನಿಂತಿದ್ದೇವೆ. ಇನ್ನು ಇವತ್ತಿನ ವ್ಲಾಗು ಇಷ್ಟೇ. ನಮ್ಮ ಮುಂದೆ ಎಲ್ಲರಿಗೂ ಇಷ್ಟ ಅಂದ್ರೆ ಒಂದು ಲೈಕು ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ?